ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಮಹಾವೀರ ಜಯಂತಿ ಮಹಾವೀರ ಜಯಂತಿಯ ಬಗ್ಗೆ ಐದು ಸಾಲುಗಳ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯಿತು, ಇಷ್ಟವಾದರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಮಾಹಿತಿಯನ್ನು ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಮಹಾವೀರ ಜಯಂತಿ ಜೈನ ಧರ್ಮದ ಪವಿತ್ರ ಹಬ್ಬವಾಗಿದೆ. ಮತ್ತು ನೋಡಿ, ಮಹಾವೀರ ಜಯಂತಿ ಜೈನ ಧರ್ಮದ ಪವಿತ್ರ ಹಬ್ಬವಾಗಿದೆ. ಎರಡನೇ ಪಾಯಿಂಟ್, ವರ್ಧಮಾನ ಮಹಾವೀರರು ವರ್ಧಮಾನ ಮಹಾವೀರರು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರು. ಓಕೆನಾ? ವರ್ಧಮಾನ ಮಹಾವೀರರು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರು. ಮೂರನೇ ಪಾಯಿಂಟ್ ನೋಡಿ, ಅವರು ಸಿದ್ಧಾರ್ಥ ಸಿದ್ಧಾರ್ಥ ತ್ರಿಶಲಾದೇವಿ ತ್ರಿಶಲಾದೇವಿ ದಂಪತಿಗಳಿಗೆ ದಂಪತಿಗಳಿಗೆ ಮಹಾವೀರರು ಮಹಾವೀರರು ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದರು. ಓಕೆನಾ? ಮತ್ತು ನೋಡಿ, ಅವರು ಸಿದ್ಧಾರ್ಥ ತ್ರಿಶಲಾದೇವಿ ದಂಪತಿಗಳಿಗೆ ಮಹಾವೀರರು ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದರು. ನಾಲ್ಕನೇ ಪಾಯಿಂಟ್, ಅವರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಅವರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ತಮ್ಮ ರಾಜಜೀವನವನ್ನು ರಾಜಜೀವನವನ್ನು ತ್ಯಜಿಸಿ ತ್ಯಜಿಸಿ ತಪಸ್ಸು ಮಾಡಿ ತಪಸ್ಸು ಮಾಡಿ ಪೂರ್ಣ ಜ್ಞಾನ ಪೂರ್ಣ ಜ್ಞಾನ ಪಡೆದರು ಪಡೆದರು. ಓಕೆನಾ? ಪೂರ್ಣ ಜ್ಞಾನ ಪಡೆದರು. ಐದನೇ ಪಾಯಿಂಟ್, ಅವರು ಅಹಿಂಸೆ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ ಬ್ರಹ್ಮಚರ್ಯ ಮತ್ತು ಮತ್ತು ಪರಿಗ್ರಹವನ್ನು ಬೋಧಿಸಿದ ಅವರು ಪರಿಗ್ರಹವನ್ನು ಬೋಧಿಸಿದ ಅವರು ತಮ್ಮ ಎಪ್ಪತ್ತೆರಡನೇ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿಯಲ್ಲಿ ನಿರ್ವಾಣ ಹೊಂದಿದರು. ಮತ್ತು ನೋಡಿ, ಅವರು ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹವನ್ನು ಬೋಧಿಸಿದ ಅವರು ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿಯಲ್ಲಿ ನಿರ್ವಾಣ ಹೊಂದಿದರು. ಓಕೆನಾ? ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.